ಇದು ಪರ್ ಅವರ್ ನಿಮಗೆ 200ರಿಂದ 300 ರೊಟ್ಟಿ ಕೊಡುತ್ತೆ. ಆ machine ನಲ್ಲಿ ಕಲಿಸಿ ಇದ್ರಲ್ಲಿ ತಂದು ಹಾಕ್ಬೇಕಿತ್ತು. 1 ಇಯರ್ ಫ್ರೀ ಸರ್ವಿಸ್ ಇರತ್ತೆ ರೀ. ನೆಕ್ಸ್ಟ್ ಬಂದ್ಬಿಟ್ಟು ಇದು ಮೂರನೇ ಮಾಡಲ್ ರೀ. ಇದು ಹಾಫ್ HP sir. ಇದು ನೀವು ಪರ್ ಅವರ್ 700 ರೊಟ್ಟಿ ಕೊಡುತ್ತೆ. ಇದು 1 HP with plate ಅಂತ ಹೇಳ್ರಿ. ತಾಸಿಗೆ ನಿಮಗೆ 1000 1200 ರೊಟ್ಟಿ ಕೊಡುತ್ತೆ ರೀ ಸರ್. ಇದು ನೋಡ್ರಿ, ಇದು 90,000 sir machine with GST. ಇನ್ನೂ ನಮ್ಮ ಕೈಲೇ ಮಾಡಿದ್ರಕ್ಕಿಂತ ಚೆನ್ನಾಗಿ ಬರ್ತಾವ ಸರ್ machine ನೋಡ್ರಿ. ಇದು ನಿಮಗೆ ಬಂದ್ಬಿಟ್ಟು 23,000 ರೂಪಾಯಿ ಐತ್ರಿ ರೇಟ್ ವಿತ್ GST. Order ಮಾಡಿದ್ರೆ ಸಾಕು ಸರ್, ಅವ್ರು ನಾವು ತೊಗೊಂಡೋಗಿ ಅವ್ರ machine ಇಳಿಸಿ ಡೆಮೋ ಕೊಟ್ಟು ಎಲ್ಲ ಬರ್ತೀವಿ. ನಮಸ್ಕಾರ ಸರ್, ಇದು ನಮ್ಮ ಕಡೆ ಒಂದೇ ಮಾಡಲ್ ಸರ್ rotti machine. ಇದು ಪರ್ ಅವರ್ ನಿಮಗೆ 200ರಿಂದ 300 ರೊಟ್ಟಿ ಕೊಡುತ್ತೆ. ಇದಕ್ಕೆ ಹಾಫ್ HP motor ಇರ್ತೈತ್ರಿ. ಪವರ್ ಜಾಸ್ತಿ ಯೂಸ್ ಇದಾಗೋದಿಲ್ಲ ರೀ, ರಿಮೂವಲ್ ಆಗೋದಿಲ್ಲ. ಇದಕ್ಕೆ ಡಬಲ್ ಬೆಲ್ಟ್ ಇರೋದಿಲ್ಲ ರೀ, ಸಿಂಗಲ್ ಬೆಲ್ಟ್ ಇರುತ್ತೆ. ರಿಟರ್ನ್ ವೇಸ್ಟೇಜ್ ಇಟ್ಟು ಹೋಗೋದಿಲ್ಲ, ಈ ಪ್ಲೇಟ್ನಲ್ಲಿ ಬೀಳುತ್ತೆ ರೀ. ಇದು ವೇಸ್ಟೇಜ್ ಪ್ಲೇಟ್ನಿಂದ ತೆಗೆದು ತೆಗೆದು ಹಾಕಿ ರೊಟ್ಟಿ ತಗೋಬೇಕಾಗತ್ತೆ.
ಇದು ಒನ್ ಅವರ್ ಅಲ್ಲಿ ಎಷ್ಟು?
ಇದು 300 ರೊಟ್ಟಿ ಕೊಡುತ್ತೆ.
300.
ಹಾಂ.
ಈ ಕರೆಂಟ್ ನಾರ್ಮಲ್ ಕರೆಂಟ್ ನಡೆಯುತ್ತಾ ಮನೆಯದು ಅಥವಾ ಬೇರೆ ಕಮರ್ಷಿಯಲ್?
ಸರ್, ಇದು ಬಿಸ್ನೆಸ್ ಮಾಡ್ಬೇಕಂದ್ರೆ ಕಮರ್ಷಿಯಲ್ ಕರೆಂಟ್ ಹೋಗ್ಬೇಕಾಕತ್ರಿ. ಬಟ್ ಇದು ಇರೋದು ಹಾಫ್ HP motor ಇರ್ತೈತಿ.
ಈ ಹಿಟ್ಟೆಲ್ಲ ಎಲ್ಲಿ ಹಾಕತ್ರಿ?
ಇಲ್ಲಿ ರೀ. ಹಿಟ್ಟು ಕಲ್ಸೋದು ಒಂದು machine ಬರುತ್ತೆ ರೀ. ಆ machine ನಲ್ಲಿ ಕಲಸಿ ಇದ್ರಲ್ಲಿ ತಂದು ಹಾಕ್ಬೇಕಿಟ್ಟು.
ಇದು ವಾರಂಟಿ ಗಿರಂಟಿ ಹೆಂಗ್?
1 year sir, 1 year ಮಟ್ಟ ಅವ್ರ ಡೋರ್ ಸರ್ವಿಸ್ ಕೊಡ್ತೀವಿ ರೀ.
ಸರ್ವಿಸ್ ಎಲ್ಲ ರೀ?
ಹೌದು, 1 ಇಯರ್ ಫ್ರೀ ಸರ್ವಿಸ್ ಇರತ್ತೆ ರೀ. ಅಲ್ಲೇ ಅವ್ರ ಮನೆಗೆ ಹೋಗಿ ಮಾಡಿ ಕೊಡ್ತೀವಿ ರೀ. ನೆಕ್ಸ್ಟ್ ಬಂದ್ಬಿಟ್ಟು ಎರಡನೇ machine ಇದ್ರಿ.
ಇದ್ರದ್ದು ಏನು?
ಇದು ಇದರ ಡಬಲ್ ಕೆಲಸ ಮಾಡ್ತೈತ್ರಿ. ಇದು 400ರಿಂದ 500 ರೊಟ್ಟಿ ಕೊಡುತ್ತೆ ಪರ್ ಅವರ್. ವೇಸ್ಟೇಜ್ ಹಿಟ್ನು ಮೇಲ್ಗಡೆ ತೊಗೊಂಡೋಗಿ ಹೊಳ್ಳಿ ಹಾಲರ್ನಲ್ಲಿ ಡಂಪ್ ಮಾಡ್ತೈತಿ. ರೀಸೈಕಲ್ ಆಗಿ ರೊಟ್ಟಿನ ಹಾಕ್ತೀವಿ.
ಓ, ಹಿಟ್ಟು ಅದ ಕಂಟಿನ್ಯೂ ಇದಾಕತ್ತೆ?
ಹೌದು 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 ವೇಸ್ಟೇಜ್ ಹಿಟ್ಟು ಡಂಪ್ ಆಗ್ತಿರತ್ತೆ, ಇಲ್ಲಿ ರೊಟ್ಟಿ ಮತ್ತೆ ಹಾಕ್ತೀವಿ. ಇದು ಸೇಮ್ ಸರ್, ಹಾಫ್ HP ಇರತ್ತೆ ರೀ. 1 ಇಯರ್ ಫ್ರೀ ಸರ್ವಿಸ್ ಇರುತ್ತೆ, ಡೋರ್ ಸರ್ವಿಸ್. ನೆಕ್ಸ್ಟ್ ಬಂದ್ಬಿಟ್ಟು ಇದು ಮೂರನೇ ಮಾಡಲ್ ರೀ. ಇದು ಹಾಫ್ HP ನೇ ಸರ್. ಇದು ನೀವು ಪರ್ ಅವರ್ 700 ರೊಟ್ಟಿ ಕೊಡುತ್ರಿ ಸರ್. ಈ machine ಸ್ವಲ್ಪ ಹೈಟ್ ಐತ್ರಿ. ಎರಡು ರೊಟ್ಟಿ ತಕೊಳ್ಳೋ ಸ್ಪೇಸ್ ಬಿಟ್ಟೇವಿ. ಇದರಲ್ಲಿ ಇಲ್ಲ ಸ್ಪೇಸ್ ಅಷ್ಟು, ಇದಕ್ಕೆ ಸ್ಪೇಸ್ ಬಿಟ್ಟೇವ್ರಿ.
ಇದು ಹೆಂಗ್ ನಾರ್ಮಲ್ ಕರೆಂಟ್ ನಡೀತದೆ?
ಇದು ಹಾಫ್ HP ನ ಸರ್, ಅರ್ಧ HP motor ಇರುತ್ತೆ. ಎಲ್ಲವೂ ಒಂದು ವರ್ಷ ಫ್ರೀ ಸರ್ವಿಸ್ ಇರುತ್ತೆ, ಡೋರ್ ಸರ್ವಿಸ್. ಇದು ನಮ್ಮ ಕಡೆ ಲಾಸ್ಟ್ machine ಸರ್, ದೊಡ್ಡ machine ಅಂದ್ರೆ. ಇದು 1 HP with plate ಅಂತ ಹೇಳ್ರಿ. ಇದು ತಾಸಿಗೆ ನಿಮಗೆ 1000 1200 ರೊಟ್ಟಿ ಕೊಡತ್ರಿ. ಇದಕ್ಕೆ ಕೈಲಿ ರೊಟ್ಟಿ ತಗೊಳ್ಳೋ ಅವಶ್ಯಕತೆನೂ ಇರೋದಿಲ್ಲ. ಇದು ಪ್ಲೇಟ್ನು ತಿರುಗ್ತಿರ ಸರ್ ಆನ್ ಆದ್ರೆ. ಈ ಪ್ಲೇಟ್ನಲ್ಲಿ ಬಂದು ರೊಟ್ಟಿ ಬೀಳ್ತಾ ಇರ್ತೀವಿ, ವೇಸ್ಟೇಜ್ ಆಟೋಮೆಟಿಕ್ ಮೇಲೆ ಹೋಗ್ತಾ ಇರುತ್ತೆ.
ಇದು ಎಷ್ಟು HP ಇದು?
ಇದು 1 HP sir.
ಇದಕ್ಕೆ ವಾರಂಟಿ ಗಿರಂಟಿ?
ಎಲ್ಲಕ್ಕೂ ಯಾವುದೇ machine ಆದ್ರೂ 1 ಇಯರ್ ಫ್ರೀ ಡೋರ್ ಸರ್ವಿಸ್ ಇರತ್ತೆ. ಆಫ್ಟರ್ 1 ಇಯರ್ ಚಾರ್ಜಬಲ್ ಇರುತ್ತೆ ಸರ್.
ಮತ್ತೆ ಈಗ ನಾರ್ಮಲ್ ಹೊಸದ್ ಬಂದೈತಲ್ರಿ ಡೈಮಂಡ್?
ಇದೆ ಸರ್ ಅದು.
ಇದು ಹೊಸದ?
ಹಾ.
ಅಂದ್ರೆ ಹಳೇದಕ್ಕೂ ಇದಕ್ಕೆ ಏನು ವ್ಯತ್ಯಾಸ?
ಅಂದ್ರೆ ಸರ್, ಸ್ವಲ್ಪ ಹಾಫ್ HP ಅಲ್ಲಿ ಅದು ಸ್ವಲ್ಪ ರೊಟ್ಟಿನೂ ಜಾಸ್ತಿ ಬರ್ಬೇಕು, ಕರೆಂಟು ಕಡಿಮೆ ಯೂಸ್ ಆಗ್ಬೇಕು. ಆ ಥರ ಒಂದು ಪ್ಲಾನ್ ಮಾಡಿ ಮಾಡ್ರಿ.
ಈಗ ಬಹಳ ಜನ ಸೆಲ್ಫ್ ಎಂಪ್ಲಾಯ್ಮೆಂಟಿಗೆ ಹೋಯ್ತಾರಂತೆ.
ಹೌದು ಹೌದು ಹೋಯ್ತಾರೆ.
ಅವ್ರಿಗೆ ಎಲ್ಲ ಸಿಗ್ತದೆ.
ಲೋನ್ ಇದೆ ಸರ್, ಸಬ್ಸಿಡಿ ಲೋನ್ ಇರತ್ರಿ. PMFME ಅಂತ ಸ್ಕೀಮ್ ಐತ್ರಿ, ಅದರಲ್ಲಿ ಲೋನ್ ಮಾಡಿಸ್ಕೊಂಡು ತಗೋಬಹುದು ಸರ್. ಒಬ್ಬರೇ ಯೂಸ್ ಮಾಡುವಂತ ಮಷಿನ್ಸ್ ಅದಾವ್ರಿ ಇವೆಲ್ಲ, ಒಬ್ಬರೇ ಯೂಸ್ ಮಾಡುವ್ರಿ ಇವೆಲ್ಲ. ಅವ್ರ ಮನೆಯಲ್ಲೇ ಕುಂತ ಡೈಲಿ ಒಂದು 2000 ರೊಟ್ಟಿ ಮಾಡ್ಬೋದ್ರಿ ಇದು ಮಷಿನ್ನಾಗ. ಹಿಟ್ಟು ಕಲ್ಸೋದೊಂದು machine ಇದೆ ಸರ್. ಅದು ಹೆಂಗ್ ಹಿಟ್ಟು ಕಲ್ಸ್ಬೇಕು ಹೆಂಗಿಲ್ಲ ಅನ್ನೋದು ನಾವೆಲ್ಲ ಹೋಗಿ ಡೆಮೋ ಕೊಟ್ಟು ಬರ್ತೇವ್ರಿ ಅವ್ರ ಮನೆಗೆ ಹೋಗಿ. ಅವ್ರು ಅದೇ ಪ್ರಕಾರ ಮಾಡ್ಕೊಂಡು ಹೋದ್ರೆ ಸಾಕು. ಬಹಳ ಜನ ಇದಾರೆ ಸರ್ ಒಬ್ಬೊಬ್ಬರೇ ದುಡಿಯೋರು ಹೆಣ್ಮಕ್ಳು ಬಹಳ ಸರ್. ಕರ್ನಾಟಕದಾಗ ಇಂಥ ಮೂಲೆ ಇಲ್ಲ ಅನ್ನೋಂಗಿಲ್ರಿ, ಎಲ್ಲ ಪ್ರತಿಯೊಂದು ಹಳ್ಳಿ ಆತ್ರಿ, ಎಲ್ಲದ್ರಲ್ಲಿ ನಮ್ಮ machine ಇದ್ದೇ ಇದಾವ್ರಿ Vajreshwari Home Appliances ಅಂತೇಳಿ.
ಈಗ ನಾರ್ಮಲ್ ಕೈಯಲ್ಲಿ ಬಡಿಯೋ ರೊಟ್ಟಿಗೂ ಇದಕ್ಕೆ ಏನು ಡಿಫ್ರೆನ್ಸ್ ಇರ್ತದೆ?
ಸರ್ ಏನ್ ಡಿಫ್ರೆನ್ಸ್ ಏನ್ ಇರೋದಿಲ್ಲ ಸರ್ ರೊಟ್ಟಿದು. ಇನ್ನೂ ನಮ್ಮ ಕೈಲೇ ಮಾಡಿದ್ರಕ್ಕಿಂತ ಚೆನ್ನಾಗಿ ಬರ್ತಾವ ಸರ್ machine ರೊಟ್ಟಿ.
ಕಾಸ್ಟ್ ಎಲ್ಲಿಂದ ಎಲ್ಲಿ ಮಟ್ಟ ಅದ?
ಸರ್ ಇದು ನೋಡ್ರಿ, ಇದು 90,000 sir machine with GST. ಇದು 1,30,000. ಇದು 1,60,000 ಸರ್. ಇದು ಅದು 2,20,000.
ಅಂದ್ರೆ ರೇಟ್ ವೇರಿಯೇಷನ್ ಆಗ್ತಾ ಇರ್ತೈತ್ರಿ ನಿಮ್ಮ ಮಟೀರಿಯಲ್ ಮೇಲೆ.
ಹೌದು ಹೌದು ಹೌದು, ಡಿಪೆಂಡ್ ಅಪ್ ಮಟೀರಿಯಲ್ ಮೇಲೆ ಗೇರ್ ಬಾಕ್ಸ್ ಎಲ್ಲ ಚೇಂಜ್ ಆಗ್ತಾ ಇರ್ತಾವೆ.
ಏನೇನು ಮಟೀರಿಯಲ್
ಮಟೀರಿಯಲ್ ಅಂದ್ರೆ ಅದೇ ಸರ್, ನೈಲಾನ್ ಸರ್ ಮೇನ್ ಇರೋದು ನೈಲಾನ್. ಇವೆಲ್ಲ ರೂಲರ್. ಇದು ರೊಟ್ಟಿ ಹಚಿಕ್ ಹಿಟ್ಟನ್ನ ಹಿಚಿಕ್ ಬಿಡೋದೇ ನೈಲಾನ್ ಇಂದ ಸರ್. ಆಮೇಲೆ ಇದು ಕಟ್ರು ನೈಲಾನ್ದೇ ಇರುತ್ತೆ. ಇವೆಲ್ಲ ಸೈಜ್ ಸರ್ 11, 11.5 ಇದು.
ಏನೇನು
ಅವ್ರಿಗೆ ಯಾವ ಸೈಜ್ ಬೇಕಲ್ಲ ಆ ಸೈಜ್ ಹಾಕಿ ಕೊಡ್ತೀವಿ ನಾವು.
ಕಟಿಂಗ್ ಆಗೋದನ್ರಿ?
ಅದು ಕಟಿಂಗ್ ಮಾಡೋದು, ರೊಟ್ಟಿ ಕಟ್ ಮಾಡೋದು ಸರ್.
ಹೇಳ್ರಿ.
ಇಲ್ಲಿದೆ ಸರ್ ಹಿಟ್ಟು ಕಲ್ಸೋದು ಇಲ್ಲಿ ಬೇರೆ. ಹೌದು, ಇದು 5 kg ವರೆಗೂ ಕಲ್ಸುತ್ತೆ ಸರ್ ಇದು machine. ಈ ಟೈಪ್
ಇದು ಎಷ್ಟು ಕಲಿಸ್ತೈತ್ರಿ ಇದು?
ಇದು 5 kg ವರೆಗೂ ಕಲ್ಸುತ್ತೆ ರೀ. ಇದು ನಿಮಗೆ ಬಂದ್ಬಿಟ್ಟು 23,000 ರೂಪಾಯಿ ಐತ್ರಿ ರೇಟ್ ಅದು ವಿತ್ GST.
ಅಂದ್ರೆ ಆಟೋಮೆಟಿಕ್ ನೀರು ಇದು ಹಾಕಿದ್ರೆ ಸಾಕ್ರಿ,
ಹೌದೌದು, ಜಿಗಟು ಮತ್ತು ನೀರು ಎರಡು ಹಾಕಿ ಮಾಡ್ಬೇಕು ಸರ್.
ಅದಕ್ಕೆ ಮಾಡ್ಬೋದು.
ಜಿಗಟ್ ಮಾಡ್ಕೋಬೇಕು ರೀ. ಜಿಗಟ್ ಮಾಡ್ಕೊಂಡು ಆ ಜಿಗಟ್ನ ಇದ್ರಲ್ಲಿ ಹಾಕಿ ಒಣ ಪೌಡರ್ ಹಾಕಿ ಬಿಡ್ಬೇಕು ಸರ್.
ಈಗ 5 kg ಅಂದ್ರೆ ಎಷ್ಟು ರೊಟ್ಟಿ ಆಕಾವ್ರಿ ಅವಾಗ?
ಅವರು ಮೀಡಿಯಮ್ ಸೈಜ್ ಇಟ್ರೆ ಒಂದು 150 ರೊಟ್ಟಿ ಹಾಕ್ತಾವ್ರಿ.
150 ರೊಟ್ಟಿ. ಅಂದ್ರೆ ಆಮೇಲೆ ಬೇಯಿಸ್ಬೇಕು ನಾವು.
ಹೌದೌದು, ಬೇಯಿಸ್ಕೋಬೇಕು. ಬಟ್ ಇವರು ಇದು 13 ವರ್ಷ ಆಯ್ತು ಸರ್ ರೊಟ್ಟಿ machine ಮಾಡಕತ್ತು.
ಕೈಲಿ ಬಡಿಯೋದಕ್ಕೆ ಇದಕ್ಕಂದ್ರೆ ಕೈಲಿ ಬಡಿಯ ಅಂದ್ರೆ ಒಂದು ತಾಸಿಗೆ ಅಷ್ಟು ಬರಲ್ಲ, 1.5 ಗಂಟೆ.
ಬರಲ್ಲ ರೀ, ಬರಲ್ಲ. ಭಾಳ ತ್ರಾಸ ಆಗುತ್ತೆ ಸರ್ ಕೈಲೇ ಬಿಡಿಯೋದು. ಬಡವರೇ ಆಲ್ಮೋಸ್ಟ್ ಆಲ್ ಭಾಳ ಜನ ಒಯ್ಯೋದು ಸರ್. ಯಾಕಂದ್ರೆ ರೊಟ್ಟಿ ಬಿಸ್ನೆಸ್ ಮಾಡ್ಬೇಕನ್ನೋರು ಬಡವರೇ ಮಾಡ್ತಾರೆ.
ಕೆಲವು ಔಟ್ ಆಫ್ ಕಂಟ್ರಿನೇ ಕೊಟ್ಟಿರ್ತಾರೆ.
ಹಾಂ ಸರ್, ಹೌದೌದು, ಅಮೇರಿಕಾಕ್ಕೆ ಅದು ಕಳ್ಸಿದಾರೆ.
ಔಟ್ ಆಫ್ ಕಂಟ್ರಿನೂ machine ಹೋಗೋದು.
4 machine ಕಳ್ಸಿದಾರೆ ಸರ್ ಅಮೇರಿಕಾಕ್ಕೆ.
ಇಲ್ಲ, 4 machine. ಭಾಳ ಜನ ಹೆಣ್ಮಕ್ಳು ಒಯ್ತಾರೆ ಭಾಳ ಮನೇಲಿ.
ಹಾಂ, ಭಾಳ ಜನ ಹೋಯ್ತಾರೆ ಸರ್. ಆಲ್ಮೋಸ್ಟ್ ಅಲ್ಲಿ ಬಿಸ್ನೆಸ್ ಮಾಡೋರು ಹೆಣ್ಮಕ್ಳೇ ಸರ್.
ಈಗ ಒಂದು 90,000 machine ತೊಗೊಂಡ್ರೆ ಒಬ್ರು ಹೆಣ್ಮಗಳು ಎಷ್ಟು ದುಡಿಬೋದು ಅಂತ?
ಸರ್ ಒಂದ್ ದಿನಕ್ಕೆ ಏನೇ ಇಲ್ಲ ಅಂದ್ರೆ ಅವರು ಒಂದು 500 ರೊಟ್ಟಿ ಮಾಡಿ ಕೊಟ್ಟಾರ ಅಂದ್ರೆ ಸದ್ಯದ ಮಟ್ಟಿಗೆ ಅವರು ಒಂದು 1000 1500 ರೂಪಾಯಿ ದುಡಿಬೋದು.
ಸಪ್ರೇಟ್ ಮನೆಯಲ್ಲಿ ಇಟ್ಕೊಂಡೆ, ಅದಕ್ಕೇನು ಬೇರೆ ಯಾರು ಸಹಾಯ ಬೇಕಾಗಲ್ಲ, ಒಬ್ರು ಆರಾಮ್ ಮಾಡ್ಬೋದು.
ಹೌದೌದೌದು. ಇಲ್ಲ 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 ಇಲ್ಲ, ಪ್ರತಿದಿನ 3-3 4-4 ಸಾವಿರ ರೂಪಾಯಿ ದುಡಿಯೋಂಥವ್ರು ಅದಾರ ಸರ್ ಹೆಣ್ಮಕ್ಳು.
ಈಗ ಯಾರೋ machine ತೊಗೊಂಡ್ರೆ ಸರ್ವಿಸ್ ಅವ್ರ ಮನೆಗೆ ಹೋಗಿ ಕೊಡ್ತೀರಾ ಹೆಂಗೆ?
ಮನೆಗೆ ಸರ್ ಫ್ರೀ. ಫ್ರೀ ಸರ್ವಿಸ್ ಇರೋ 1 year free door service ಇರುತ್ತೆ ಅವ್ರ ಮನೆಗೆ. ಆರ್ಡರ್ ಮಾಡಿದ್ರೆ ಸಾಕು ಸರ್. ಅವ್ರು ನಮ್ಗೆ ಅಡ್ವಾನ್ಸ್ ಹಾಕಿದ್ರೆ ನಾವು ತೊಗೊಂಡೋಗಿ ಅವ್ರ machine ಇಳಿಸಿ ಡೆಮೋ ಕೊಟ್ಟು ಎಲ್ಲ ಬರ್ತೀವಿ, ಕೊಡ್ತೀವಿ.
ಈಗ ಆಲ್ ಓವರ್ ಕರ್ನಾಟಕ ಕೊಡ್ತೀರಿ?
ಔಟ್ ಆಫ್ ಸ್ಟೇಟ್ ಹೋಗಿದಾವೆ ಸರ್, ಔಟ್ ಆಫ್ ಕಂಟ್ರಿನೂ ಹೋಗಿದಾವೆ.
ನಿಮ್ದ ವೆಹಿಕಲಲ್ಲಿ ಕೊಟ್ಟು ಬರ್ತೀರಿ.
ಹೌದೌದು.
ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಈಗಲೇ ನಮ್ಮ Media Mind 24x7 channel ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಬಟನ್ ನ ಕ್ಲಿಕ್ ಮಾಡಿ.